ಇದ್ರಿ.
ಸರ್, ಆ್ಯಕ್ಚುಲಿ ಇದು hubli dharwad ನ್ಯಾಗ ಹಕ್ಕಿ ಜ್ವರ ಏನೂ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಈಗ ಸೇಲ್ನು ಚೆನ್ನಾಗಿದೆ.
ಹ್ಞೂ.
ಅದು ಒಂದು ಇಶ್ಯೂ ಇದೆ ಸರ್. ಯಾಕಂದ್ರೆ ಅದು ಚಿಕನ್ ನಾವು ಕಟ್ ಮಾಡಿದ ಕೂಡಲೇ ಅದು ನಾವು ಬಾಯ್ಲ್ ಮಾಡ್ತೀವಿ, ಯಾವುದು ರೋಗ ಇರೋಂಗಿಲ್ಲ ಅದ್ರನ್ನಾಗ, ಎಲ್ಲ ಹೋಗ್ಬಿಡ್ತೈತಿ.
ಹ್ಞೂ.
ಅದು ಕುಕ್ ಮಾಡ್ತೀವಲ್ಲ, ಎಲ್ಲ ಹೋಗ್ಬಿಡ್ತದೆ ಫಸ್ಟ್ ಅದು. ಸೆಕೆಂಡ್, ಇದು ಹಕ್ಕಿ ಜ್ವರ ಬಂದ ಕೂಡಲೇ ಎಲ್ಲ ಕೋಳಿ ಏನಂತ ಒಂದೇ ಟೈಮ್ ಸತ್ತು ಬಿಡ್ತಾವೆ, ಹಂಗೆ ಯಾವುದು ಇರೋಂಗಿಲ್ಲ. ಇಲ್ಲೇ ನಮ್ದು ಬರ್ತದೆ ಏಕ್ದಮ್ ಹೈಜೆನಿಕ್ ಮತ್ತು ಏಕ್ದಮ್ ಒಳ್ಳೆ ಚಿಕನ್ ಬರ್ತದೆ hubli dharwad ಗೆ, ಯಾವುದಂಥ ರೋಗ ಇಲ್ಲ. ಮತ್ತು ಈಗ ಸದ್ಯ ಸೇಲ್ ವ್ಯಾಪಾರನೂ ಚೆನ್ನಾಗಿದೆ, ಯಾವುದು ಹಂಗೆ ಕಣ್ಬಿದ್ದ ಸಲುವಾಗಿ ಏನು ವ್ಯಾಪಾರ ಕಡಿಮೆ ಆಗಿಲ್ಲ. ಚಲೋ ರೇಟ್ ನಾವು ಮಾರಾಕ್ತೀವಿ, ಚಲೋ ವ್ಯಾಪಾರ ಇದೆ. ಅಂಥದ್ದು ಯಾವುದೇ ಕೇಸ್ ಇಲ್ಲಿ ಕಂಡು ಬಂದಿಲ್ಲ. ಮತ್ತು ನಾವು ಎಲ್ಲ ಶಾಪ್ನಾಗ ಎಲ್ಲರಿಗೂ ಹೇಳ್ಬಿಟ್ಟಿವಿ ಕ್ಲೀನ್ ಮತ್ತು ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡೋಕ್ಕೆ. ಅವ್ರು ಕ್ಲೀನ್ ಮೇಂಟೈನ್ ಮಾಡತ್ತಾರೆ ಮತ್ತು ಹೈಜಿನಿಕ್ ಇದು ಮೇಂಟೈನ್ ಮಾಡತ್ತಾರೆ. ನಾವು ಮತ್ತು ನಮ್ಮ ಅಸೋಸಿಯೇಷನ್ ಎಲ್ಲರೂ ಅಂಗಡಿ ಶಾಪ್ ನೋಡಾಕ್ತೀವಿ ಮತ್ತು ಎಲ್ಲ ಫಾರ್ಮ್ನಾಗ ಹೋಗಿ ಚೆಕ್ ಮಾಡಾಕ್ತೀವಿ, ಏನು ಹಂಗೆ ಬಂದಿದೆ ಏನು ನೋಡಾಕ್ತೀವಿ.
ಹ್ಞೂ.
ಅಂತ ಯಾವುದೋ ಇಲ್ಲಿ ಸರೌಂಡಿಂಗ್ 50 ಕಿಲೋಮೀಟ್ರ್ನಾಗ ಯಾವುದೂ ಹಂಗೆ ಬಂದಿಲ್ಲ. ಮತ್ತು ಗೌರ್ಮೆಂಟ್ನು ನೆಗೆಟಿವ್ ಅಂತ ಹೇಳೈತಿ ಅಂತ ಎಲ್ಲ. ಇವನ್ ಎಲ್ಲರಿಗೆ ನಮ್ಮ ಹೆಲ್ತ್ ಆಫೀಸರ್ ಎಲ್ಲ ಇಲ್ಲಿ ಕಾರ್ಪೊರೇಷನ್ ಎಲ್ಲ ಹಂಗೆ ಯಾವುದು ಕೇಸ್ ನಮಗೆ ಕಂಡು ಬಂದಿಲ್ಲ ಅಂತ ಅವ್ರು ಕ್ಲಿಯರ್ ಆಗಿ ಹೇಳ್ಯಾರ.
ಹ್ಞೂ.
ನೀಟಾಗಿ ಇಡ್ರಿ, ಹೈಜೆನಿಕ್ ಮೇಂಟೈನ್ ಮಾಡಿ ಅಂತ ಹೇಳಿ ನಾವು ಎಲ್ಲರೂ ಕೂಡಿ ಚಿಕನ್ ಅಸೋಸಿಯೇಷನ್ ಪ್ರಯತ್ನ ಮಾಡಕತ್ತೀವಿ. ಆದರೂ ಏನು ಹೆದರಿಕೆದು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಚಿಕನ್ ತಿನ್ಬಹುದು. ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೆ ನಾವು ಮಾಡಕತ್ತೀವಿ. Thank you. ಸ್ವಚ್ಛತೆ ಅಂದ್ರೆ ಚಿಕನ್ ಅಂಗಡಿ ಕ್ಲೀನ್ ಇಡೋದು, ಅದು ಬಿಟ್ಟು ಸ್ವಚ್ಛತೆ ಅಂಗಡಿ ಕ್ಲೀನ್ ಇಡೋದು, ಎಲ್ಲ ಹೈಜೆನಿಕ್
ಹ್ಞೂ.
ಬರ್ಡ್ಸ್ ಚಲೋ.
ಇಡೋದು, ಬರ್ಡ್ಸ್ ಬಂದ ಕೂಡಲೇ ನೋಡಿ ಚೆಕ್ ಮಾಡಿ ಬರ್ಡ್ಸ್ ತಗೊಳ್ಳೋದು ಅಂಗಡಿಗೆ ಅಂತ.
ಹ್ಞೂ.
ಏನಾದ್ರೂ ಡ್ಯಾಮೇಜ್ ಗಿಮೇಜ್ ಬರ್ಡ್ಸ್ ಇದು ಬಂದದ್ರ ಅದು ತೆಗೆದ ಚೆಲ್ಲೋದು. ಡ್ಯಾಮೇಜ್ ಬರ್ಡ್ಸ್ ಟೋಟಲ್ಲಿ ಅಂಗಡಿಯಲ್ಲಿ ಕಟ್ ಮಾಡಬಾರ್ದು ಅಂದ್ರೆ ನಮ್ದು ಸ್ಪಷ್ಟಾಗಿ ನಾವು ಎಲ್ಲ ಅಂಗಡಿಯವ್ರಿಗೆ ಹೇಳಿ.